ನಿಂಗಂತೆಲ್ಲ ಸೈಡ್ಗೆ ಹಾಕ್ಕೊಂಡಿದ್ದೀನಿ.
Hello, welcome back to Paramathma YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತಾ ಇದ್ದೀನಿ. ಇವತ್ತು ನಾವು ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ಯಾವ ದೇವಸ್ಥಾನ ಏನು ಹೇಳ್ತೀನಿ. ಆ್ಯಂಡ್ ವಿಡಿಯೋನ ಕೊನೆಯವರೆಗೂ ನೋಡಿ, ಸ್ಕಿಪ್ ಮಾಡ್ದೇನೆ. ಆ್ಯಂಡ್ ಈ ದೇವಸ್ಥಾನಕ್ಕೆ ಯೂಶಲಿ ಎಲ್ಲರೂ ಹೋಗಿರ್ತಾರೆ. ಆ್ಯಂಡ್ ನಾನು ವ್ಲಾಗಲ್ಲಿ ಹಾಕಿರ್ತೀನಿ, ನೀವು ಗೆಸ್ ಮಾಡಬೇಕು. ಆ್ಯಂಡ್ ಕಾಮೆಂಟ್ ಸೆಕ್ಷನಲ್ಲಿ ಕಾಮೆಂಟ್ ಮಾಡಿ, ಇದು ಯಾವ ದೇವಸ್ಥಾನ ಅಂತ ಹೇಳ್ಬಿಟ್ಟು. ತುಂಬ ದಿನದಿಂದ ಅಂದ್ಕೊಳ್ತಾ ಇದ್ವಿ ನಾವು ಈ ದೇವಸ್ಥಾನಕ್ಕೆ ಹೋಗ್ಬೇಕಂತ ಹೇಳ್ಬಿಟ್ಟು. ಹಂಗಾಗಿ ಇವತ್ತು ಆ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ಆ್ಯಂಡ್ ಮೈಸೂರಲ್ಲಿರೋರು ಅಥವಾ ಬೇರೆ ಊರಿಂದ ಬಂದಿರೋರು ಹೋಗಿರ್ತಾರೆ. ಸೊ ನಾವು ತುಂಬ ದಿನದಿಂದ ಅಂದ್ಕೊಳ್ತಾ ಇದ್ವಿ, ಹೋಗೋಕ್ಕಾಗಿರಲಿಲ್ಲ. ಹಾಗಾಗಿ ಇವತ್ತು ಹೋಗ್ತಾ ಇದ್ದೀವಿ. ಆ್ಯಂಡ್ ನನ್ನ ಚಾನಲ್ಗೆ ಇನ್ನೂ ಯಾರ್ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ. ಸೊ ನೋಡುವ ಹೇಗಿರುತ್ತೆ ಈ ಡೇ ಅನ್ನೋದು.
ಫೈನಲ್ ಆಗಿ ದೇವಸ್ಥಾನದ ಹತ್ರ ಬಂದ್ವಿ. ಈ ದೇವಸ್ಥಾನಕ್ಕೆ ನಾವು ತುಂಬಾ ಸಲ ಬಂದಿದ್ದೀವಿ. ಇತ್ತೀಚಿನ ದಿನಗಳಲ್ಲಿ ಹೋಗ್ಬೇಕು ಹೋಗ್ಬೇಕು ಅಂತ ಅನ್ಕೊಂಡು ಹೋಗಕ್ಕೆ ಆಗಿರ್ಲಿಲ್ಲ. ಹಂಗಾಗಿ ಇವತ್ತಿಗೆ ಇದಕ್ಕೆ ಕಾಲ ಕೂಡ್ ಬಂದಿದೆ, ಈ ದೇವಸ್ಥಾನಕ್ಕೆ ಬಂದಿದ್ದೀವಿ. ತುಂಬಾ ಏನಾದ್ರೂ ಹೆಲ್ತ್ ಇಶ್ಯೂಸ್ ಇದ್ರೆ ಆ್ಯಂಡ್ ಏನೇ ಒಂದು ಕಷ್ಟ ಅನ್ಸಿದ್ರೆ ಅಥವಾ ಹೊಸ ಗಾಡಿಗಳೇನಾದ್ರು ತಗೊಂಡಿದ್ರೆ ಈ ದೇವಸ್ಥಾನಕ್ಕೆ ಬಂದು ಪೂಜೆ ಮಾಡಿಸ್ಕೊಳ್ತಾರೆ. ಆ್ಯಂಡ್ ಏನಾದ್ರೂ ಹೆಲ್ತ್ ಇಶ್ಯೂಸ್ ಇದ್ರೆ ಆ ತಡೆ ಓಡಿಸ್ಕೊಳ್ತಾರೆ. ಸೊ ಆರತಿ ಕೂಡ ಅಂತ ಹೇಳಿದ ತಕ್ಷಣ ಈ ದೇವಸ್ಥಾನ ನೆನಪಾಗೋದು, ತಡೆ ಹೊಡೆಯೋದು ಅಂತ. ಸೊ ಇವತ್ತು ಮಂಗಳವಾರ ಆಗಿರೋದ್ರಿಂದ ತುಂಬಾನೇ ರಶ್ ಇದ್ರು ಅಂತಾನೆ ಹೇಳ್ಬೋದು. ಆ್ಯಂಡ್ ನೀವು ನೋಡ್ತಿರ್ಬೋದು ಇಲ್ಲಿ ಎಷ್ಟು ಕ್ರೌಡ್ ಇದೆ. ಪರವಾಗಿಲ್ಲ, ಹೋಗೋಣ, ನಿಧಾನ ಆದ್ರೂ ಪರವಾಗಿಲ್ಲ ಅಂತ ಹೇಳಿ ಇವಾಗ ತಾಯಿ ದರ್ಶನನ ಮಾಡ್ಕೊಳ್ತಾ ಇದ್ದೀವಿ. ತುಂಬಾ ರಶ್ ಇದ್ರು ನಮ್ಗೆ ದರ್ಶನ ಅಂತೂ ಚೆನ್ನಾಗಾಯ್ತು. ಅಂಡ್ ದರ್ಶನ ಮುಗಿಸ್ಕೊಂಡು ನಾವು ಬಂದಿದ್ದು ಇವಾಗ ಕೊಳದ ಹತ್ರ. ನಾವೇನ್ ಪೂಜೆಗೆ ತಗೊಂಡಿರ್ತೀವಲ್ಲ, ಆ ಪೂಜೆ ಬುಟ್ಟಿಲಿ ಎಲೆ ಇರುತ್ತೆ. ಆ ಎಲೆ ತಗೊಂಡು ಅವರು ನೀರ್ ಹತ್ರ ನಮ್ಗೆ ಕಾಲಲ್ಲಿ ಒದಿಸ್ತಾರೆ. ಸೊ ಅದೊಂದಷ್ಟೇ ಗೊತ್ತು ನನ್ಗೆ, ಪೂರ್ತಿಯಾಗಿ ಇದ್ರ ಬಗ್ಗೆ ಗೊತ್ತಿಲ್ಲ. ಮತ್ ಏನಂದ್ರೆ ಇಲ್ಲಿ ಪ್ರಾಬ್ಲಮ್ಮು ಎಲ್ಲದಕ್ಕೂ ಅಮೌಂಟ್ ಆಗಿದೆ ಇವಾಗ. ನಾವ್ ನಿಂತಿರೋ ಲೈನ್ ಅಲ್ಲಿ ನಿಂತ್ಕೊಳ್ಳೋಕ್ಕೂ ಕೂಡ 5 ರುಪೀಸ್ ಅಂತೆ. ಅಂಡ್ ನೀರ್ ಹತ್ರ ಹೋಗೋ ಕಡೆನೂ 10 ರುಪೀಸ್ ಕೊಡ್ಬೇಕು. ಅಂಡ್ ಅಲ್ಲಿ ತಡೆ ಹೊಡೆಯೋ ಜಾಗದಲ್ಲೂ ಕೂಡ ಒಳಗಡೆ ಎಂಟ್ರಿಗೆ 20 ರುಪೀಸು. ಅಂಡ್ ಅಲ್ಲಿ ಆ ತಡೆ ಎಲ್ಲ ಹೊಡಿಯೋರ್ಗೆ 10 ರುಪೀಸು. ಆ ಥರ ಅಮೌಂಟ್ ಆಗಿದೆ ಎಲ್ಲದಕ್ಕೂ. ಇವಾಗ ಆ ಥರ ಮಾಡಿದ್ದಾರೆ. ಎಲ್ಲದಕ್ಕೂ ಅಮೌಂಟ್ ಕೊಡ್ಲೇಬೇಕು, ಇಲ್ಲಾಂದ್ರೆ ಬೈತಾರೆ ಅವ್ರುಗಳು. ಯಾಕೆ ಅಂತ ಗೊತ್ತಿಲ್ಲ ಇನ್ನ ಕೂಡ ನನ್ಗೆ. ಮೊದ್ಲು ಈ ತರ ಇರ್ಲಿಲ್ಲ, ಇವಾಗ ಆ ತರ ಸಿಸ್ಟಮ್ ಮಾಡ್ಕೊಂಡಿದಾರೇನೋ ಅವರು. ತುಂಬಾ ದಿನಗಳಾದ್ಮೇಲೆ ಹೋಗಿದ್ದೀವಿ. ಸೊ ಒಂದ್ಸಲಿ ಹೋದಾಗ್ಲೂ ಅದೇ ತರ ಅಮೌಂಟ್ ಕೇಳಿದ್ರು. ಆ್ಯಂಡ್ ಇವಾಗ್ಲೂ ಕೂಡ ಇನ್ನ ಜಾಸ್ತಿ ಮಾಡಿದ್ದಾರೆ ಆ ಥರ ಅಮೌಂಟ್ ಕೇಳೋದ್ನ. ಸೊ ಅದಾದ್ಮೇಲೆಲ್ಲ ಮುಗಿಸ್ಕೊಂಡು ನೋಡಿ ಹಣೆಗೆ ಎಷ್ಟು ದಪ್ಪ ಆಗಿದಾರೆ ಅಂತ ನೋಡ್ಕೊಳ್ತಾ ಇದ್ದೀನಿ. ಸೊ ಸೆಲ್ಫಿ ಕ್ಯಾಮ್ರಾಲಿ.
ಸರಿ ಮಡಿಕಳಿ.
ಮೇಲೋಗ್ಬಿಟ್ಟೆ ಇಲ್ಲ ನೋಡೋದು,
ನಿಂಗೆ ಹಿಂಗೆ ಹಾಕಕ್ ಹೋಗಿ ನೀನು ಹಿಂಗಂದೆಲ್ಲ ಸೈಡ್ಗೆ ಹಾಕೊಂಡಿದ್ದೀನಿ,
ಡೊಂಕ ಡೊಂಕ ಆಗೈತಾ?
ನೋಡ್ಕೊಲ್ ಕನ್ನಡ.
ದರ್ಶನ ಎಲ್ಲ ಚೆನ್ನಾಗಾಯ್ತು. ಇವಾಗ ಪ್ರಸಾದ ಏನಾದ್ರು ತಗೊಳ್ಳೋಣ ಅಂತ ಹೇಳಿ ಇಲ್ಲಿ ಕಾರ್ನರ್ ಶಾಪ್ಗಳಿರುತ್ತಲ್ಲ, ಸೊ ಅಲ್ಲಿಗೆ ಬಂದ್ವಿ. ಇವಾಗ ಪುರಿಗಳನ್ನ ತಗೊಳ್ಳೋಣ ಅಂತ ಹೇಳಿ.
ನಂಗೂ ಕೊಡು.
ಹಣೆಗಂತೂ ತುಂಬಾ ಜಾಸ್ತಿ ಹಾಕ್ಬಿಟ್ಟಿದ್ರು. ಅದನ್ನ ವಿಡಿಯೋಲಿ ನೋಡ್ಕೊಳ್ತಾ ಇದ್ದೀನಿ, ಏನ್ ಹಿಂಗ್ ಹಾಕಿದಾರೆ ಅಂತ ಹೇಳ್ಬಿಟ್ಟು ಸ್ವಲ್ಪ ಅದನ್ನ ಕಮ್ಮಿ ಮಾಡ್ಕೊಳಕ್ಕೆ ಅಂತ ಹೋದೆ, ಆಗ್ಲಿಲ್ಲ, ಸುಮ್ನಾದೆ. ಅದಾದ್ಮೇಲೆ ಅಲ್ಲೇ ದೇವಸ್ಥಾನ ಇದೆ ಒಂದು, ಸುಬ್ರಹ್ಮಣ್ಯ ದೇವಸ್ಥಾನ, ಅಲ್ಲಿಗೂ ಹೋಗಿದ್ವಿ. ಎಷ್ಟೋ ದೂರದ ಊರುಗಳಿಂದ ಬರ್ತಾರೆ ಆ ಆರತಿ ಕೂಡ ಅಂದ ತಕ್ಷಣ. ಆ ಒಂದು ಪೂಜೆ ಅಂದ್ರೆ ಒಂದು ಏನೇ ಒಂದು ಪ್ರಾಬ್ಲಮ್ ಇದ್ರು ಅದು ಆರತಿ ಕುಡದಲ್ಲಿ ಹೋಗುತ್ತೆ ಅನ್ನೋ ಒಂದು ನಂಬಿಕೆ. ಸೊ ಹಂಗಾಗಿ ತುಂಬಾ ಜನ ಬರ್ತಾರೆ ಇಲ್ಲಿಗೆ ಅಂತಾನೆ ಹೇಳ್ಬೋದು. ತುಂಬಾ ಪೀಸ್ಫುಲ್ ಆಗಿದೆ ದೇವಸ್ಥಾನ. ರಶ್ ಇದ್ರೂ ಕೂಡ ನಮ್ಗೆ ಏನು ತುಂಬಾ ರಶ್ ಅಂತ ಏನ್ ಅನ್ಸ್ಲಿಲ್ಲ, ಆರಾಮಾಗಿ ಹೋಗಿ ದರ್ಶನ ಮಾಡ್ಕೊಂಡ್ ಬಂದ್ವಿ. ಅದೊಂದು ಖುಷಿ ಇದೆ.
ಕುಕ್ಕೆ ಸುಬ್ರಹ್ಮಣ್ಯದಿಂದ ತಂದಿದ್ನಲ್ಲ ಆನೆ, ಅದ್ನೆಲ್ಕ ಆಡ್ತಾ ಇತ್ತು.
ನನ್ನ ಜುಟ್ಟೆಲ್ಲ ಬಿಚ್ಚೋಗೈತೆ. ಮಾಡ್ಕೊಂಡು ಸಣ್ಣ ಮಾಡ್ಕೊಂಡು ಇದ್ದಿದ್ದು ಎಕ್ಕುಡ್ಸ್ಕೊಂಡೆ. ನೋಡಲಿ ಇಲ್ಲಿ ನೋಡಿಲ್ಲಿ. ಪೂಜೆ ಎಲ್ಲ ಮುಗೀತು. ಇವಾಗ ಮನೆ ಕಡೆ ಹೊರಡ್ತಾ ಇದೀವಿ. ಆ್ಯಂಡ್ ನಾವು ಬಂದಿದ್ದು ಆಟೋಲಿ, ನಮಗೆ ಗೊತ್ತಿರೋರು ಅಲ್ವಾ ಅಂತ ಹೇಳಿ ಆಟೋಲೇ ಬಂದ್ವಿ. ಆ್ಯಂಡ್ ಪೂಜೆ ಎಲ್ಲ ಚೆನ್ನಾಗಾಯಿತು. ನಾನು ದೇವಸ್ಥಾನದಲ್ಲಿ ವಿಡಿಯೋ ಮಾಡೋಕ್ಕೆ ಹೋಗಲಿಲ್ಲ, ತುಂಬ ರಶ್ ಇತ್ತು. ಸೊ ಅದಾದಮೇಲೆ ಸ್ವಲ್ಪ ಎಲ್ಲೂ ಕ್ರೌಡ್ ಇಲ್ವಲ್ಲ, ಅಲ್ಲಿ ವಿಡಿಯೋ ಮಾಡ್ಕೊಂಡಿದ್ದೀನಿ. ತುಂಬ ಮಾಡೋದು ಬೇಡ ವಿಡಿಯೋ ಅಂತ ಹೇಳಿ. ಇವಾಗ ಟೀ ಕುಡಿಯೋಣ ಅಂತ ಒಂದು ಕಡೆ ನಿಲ್ಸಿದ್ದೀವಿ. ಟೀ ಕುಡಿತಾ ಇದ್ದಾರೆ. ಆಮೇಲೆ ನಾವು ಟೀ ಬೇಡ ಬಿಸಿಲಲ್ವ ಅಂತ ಹೇಳಿ ಇವಾಗ ಜ್ಯೂಸ್ ತೊಗೊಂಡಿದ್ದೀವಿ.
ಸ್ಲೈಸ್ ತಗೊಂಡಿದ್ದೀವಿ ಜ್ಯೂಸ್. ತುಂಬ ಬಿಸಿಲಿದೆ ಆ್ಯಂಡ್ ಈಚೆ ಬರೋಕ್ಕೆ ಆಗಲ್ಲ ಗಾಳಿಗೆ. ನನ್ನ ಕೂದಲಂತೂ ಹೆಂಗಾಗಿದೆ ನೋಡಿ ಒಳ್ಳೆ.